ನಮಸ್ಕಾರ ವೀಕ್ಷಕರೇ, Khadak Kannada ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸ್ವಾಭಾವಿಕವಾಗಿ ನಾವೊಂದು ಶ್ಲೋಕವನ್ನ ನೆನಪು ಮಾಡ್ಕೊಳ್ತೇವೆ, ವೈದ್ಯೋ ನಾರಾಯಣೋ ಹರಿ ಅಂತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ತಾಲೂಕಿನ ವೈದ್ಯಾಧಿಕಾರಿಗಳು, ಹಾಗೆ ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಕೂಡ ಹೌದು. ಇವತ್ತು ನಮ್ಮ Khadak Kannada ನ್ಯೂಸ್ನ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ನವೀನ್ ನಿಜ್ಗೂಲಿ ಅವರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಅದೇ ತೆರನಾಗಿ Khadak ಕನ್ನಡದ ಸಂಪಾದಕರಾದಂಥ ಅಂಬರೀಶ್ ಭಟ್ಕುರ್ಕಿ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ನವೀನ್ ನಿಜ್ಗುಲಿ ಅವರ ತಂದೆ ಒಬ್ಬ ಖ್ಯಾತ ನ್ಯಾಯವಾದಿಗಳು, ನಿಮ್ಮ ಸಹೋದರರು ಕೂಡ ನ್ಯಾಯವಾದಿಗಳು. ನೀವು ಯಾಕೆ ವೈದ್ಯ ವೃತ್ತಿಯನ್ನ ಪ್ರಾರಂಭ ಮಾಡ್ಕೊಂಡ್ರಿ? ಅಂದ್ರೆ ಈ ವೃತ್ತಿಯನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಎಲ್ಲರಿಗೂ ನಮಸ್ಕಾರ. ಈ ವೈದ್ಯ ವೃತ್ತಿನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ರಿ ಅಂದರೆ, ಒಂದು ನಮ್ಮ ತಂದೆ ತಾಯಿಯವರ ಕನಸು. ನಮ್ಮ ತಂದೆ ಆಗಲಿ ತಾಯಿ ಆಗಲಿ ಮೊದಲಿಂದನೂ ನನಗೆ ನನ್ನ ಡಾಕ್ಟರ್ ಮಾಡ್ಬೇಕಂತ ಅವ್ರಿಗೆ ಭಾಳ ಆಸೆ. ಮತ್ತು ನನಗೇನು ಅಂದರೆ, ನಮ್ಮ ತಂದೆ ತಾಯಿ ಏನು ಕನಸು ಕಂಡಿದ್ದಾರಲ್ಲ ಅದೊಂದು ಅದನ್ನು ನೆರವೇರಿಸೋದಂದ್ರೆ ನನಗೆ ದೊಡ್ಡ ಖುಷಿ. ಅವರು ನಾ ಏನಾದರೂ ಮಾಡಿದಾಗ ಅದೊಂದು ಅವ್ರ ಕಣ್ಣಲ್ಲಿ ಒಂದು ಆನಂದ ಬರುತ್ತಲ್ಲ, ಅದನ್ನು ನೋಡೋದಕ್ಕೆ ಭಾಳ ಖುಷಿ. ಅದ್ರ ಸಲುವಾಗಿ ಅವರೊಂದು ಆಸೆ ಈಡೇರಿಸ್ಬೇಕಂತೇಳಿ ವೈದ್ಯನಾಗಿದ್ದು. ಮತ್ತು ಈ ವೈದ್ಯ ವೃತ್ತಿಯಲ್ಲೇ ಈ ಸರ್ಕಾರಿ ಸೇವೆ ಇದು ಮಾಡ್ಬೇಕಂದ್ರೆ ಅದು ನಮ್ಮ ತಾಯಿಯವ್ರ ಗುಣ ನನ್ನಲ್ಲಿ ಬಂದಿದ್ದಕ್ಕೆ ಅನ್ಕೋಬೋದು. ಯಾಕಂದ್ರೆ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಬಡವ್ರ ಬಗ್ಗೆ ಕಾಳಜಿ ಜಾಸ್ತಿ. ಈಗಾದರೂ ಅವರು ಮನೆ ಮುಂದೆ ಅವರು ತರಕಾರಿ ಅವರು ಹೋಗ್ತಾ ಇದ್ದರೆ ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿ, ಅವ್ರ ಜೊತೆ ಕರೆಕ್ಟಾಗಿ ಮಾತಾಡಿ, ಏನಾಗಿದೆ, ಅವ್ರ ಜೊತೆ ಊಟ ಆಗಿದೆ ಇಲ್ಲ, ತಿಂಡಿ ಆಗಿದೆ, ನಾಷ್ಟ ಆಗಿದೆ ಇಲ್ಲ ಅಂತ ಕೇಳಿ ಆ ರೀತಿ ಆ ಸ್ವಭಾವದವರು ಅವರು. ಜಾಸ್ತಿ ಒಡನಾಟ ಅವ್ರ ಜೊತೆನೆ. ಆ ರೀತಿ ಇರೋದಕ್ಕೆ ಅವ್ರ ಗುಣ ನನಗೂ ಬಂದಿರೋದಕ್ಕೂ ಏನೋ ಗೊತ್ತಿಲ್ಲ, ಬಟ್ ಆ ರೀತಿ ಸರ್ಕಾರಿ ಸೇವೆಗೆ ಸ್ವಲ್ಪ ನನಗೆ ಒಲವು ಜಾಸ್ತಿ ಆಯಿತು, ಅವ್ರ ಗುಣ ಬಂದಿದ್ದು.
ಸರ್, ಈಗ ಈ ವೃತ್ತಿಯ ಅನುಭವ ಹೇಗಿದೆ ಸರ್? ಈಗ
ವೃತ್ತಿ ಅನುಭವ ಅಂದರೆ ನಾನೀಗ ಜಾಯ್ನ್ ಆಗಿ 8 ವರ್ಷ ಆಯಿತು. ಜಾಯ್ನ್ ಆದಾಗ ನಾನು ಫಸ್ಟ್ ಜಾಯ್ನ್ ಆಗಿದ್ದು ಸಿರ್ಸಂಗಿ ಮೆಡಿಕಲ್ ಆಫೀಸರಾಗಿ, ಕಾಂಟ್ರಾಕ್ಟ್ ಬೇಸಸ್ಸು. ಆಮೇಲೆ ಬರ್ತಾ ಬರ್ತಾ ನಮ್ಮದು 8 ತಿಂಗಳಾದಮೇಲೆ ನಮಗೆ ಅಲ್ಲಿ ಒಂಥರ ಕೆಲಸ ಇಲ್ದಂಗೆ ಆಯಿತು. ನಮ್ಮ ಯಾವಾಗಲೂ ಬ್ಯುಸಿಯಾಗಿರ್ಬೇಕು, 24x7 ಆ ಮನೋಭಾವದವ್ರು ನಾವು. ಅದಕ್ಕೆ ನಮ್ಮ ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನಮ್ಮ ಡಾಕ್ಟರ್ ಇಲ್ಲ ಅಂತೇಳಿ ಅಲ್ಲಿ ಹಾಕಿದರು. ಹಾಕಿದ ಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಕೆಲಸ ನಮ್ಗೆ. ಅದೊಂಥರ ಇದ್ದಿದ್ದಂಗೆ, ಹ್ಯೂಮನ್ ಫ್ಯಾಕ್ಟ್ರಿ ಇದ್ದಂಗೆ ಅದು. ಅಲ್ಲಿ ವರ್ಕ್ ಮಾಡ್ಬೇಕಂತಂದರೆ ಸವಾಲಿನ ಮೇಲೆ ಸವಾಲು. ಆ ರೀತಿ ಮಾಡ್ತಾ ಮಾಡ್ತಾ ಬಂದು ಅದೊಂಥರ ರೂಢಿ ಆಗ್ಬಿಡ್ತು, ಯಾವುದೇ ಸವಾಲಿಗೆ ಆದರೂ ಒಗ್ಬೋದು ಅಂತೇಳಿ. ಈಗ ಈ ಅನುಭವ ಹೇಗಿದೆ ಅಂದರೆ ಇದು ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಲೆವೆಲು ಈ ರೀತಿ ಬೇರೆ ಒಂಥರ ಪರವಾಗಿಲ್ಲ, ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಅನುಭವ ಇದೆ.
ಓಕೆ ಸರ್, ಏನಂದ್ರೆ ಅನೇಕ ಸವಾಲುಗಳ ಮಧ್ಯೆ ಈಗೇನು ನೀವು ವೈದ್ಯ ವೃತ್ತಿಯನ್ನ ಮಾಡ್ಕೊಂಡ್ ಬಂದ್ರಿ, ಅದಾಯ್ತು. ಅದ್ರ ಜೊತೆ ಆಡಳಿತಾತ್ಮಕ ಜವಾಬ್ದಾರಿಯನ್ನು ಕೂಡ ನೀವು ಈಗ ತಗೊಂಡಿದ್ರಿ. ಅನೇಕ ಅದು ಸವಾಲುಗಳ ಮಧ್ಯೆ ನೀವು ಆಡಳಿತಾತ್ಮಕ ವ್ಯವಸ್ಥೆಯನ್ನ ತಗೊಂಡಾಗ ಅದು ಹೂವಿನ ಹಾಸಿಗೆ ಆಗಿರಲಿಲ್ಲ, ಮುಳ್ಳಿನ ಹಾಸಿಗೆ ಆಗಿತ್ತು. ಸಾಕಷ್ಟು ಕುಂದುಕೊರತೆಗಳಾಗಿರ್ಬೋದು, ಸಾಕಷ್ಟು ಅವ್ಯವಸ್ಥೆಗಳಾಗಿರ್ಬೋದು, ಇನ್ನಿತರ ಯಾವ ಅನೇಕ ಸವಾಲುಗಳ ಮಧ್ಯೆ THO ಆಗಿದೆ ಮತ್ತು ಮೇಲಾಗಿ ಮುಖ್ಯ ವೈದ್ಯಾಧಿಕಾರಿಗಳು ಕೂಡ ತಾವೇ ಸೇವೆಯನ್ನು ಸಲ್ಲಿಸಿದ್ರಿ. ಎರಡು ಚಾರ್ಜ್ಗಳು ಕೂಡ ನಿಮ್ಮ ಜೊತೆಗೇನೆ ಇದಾವೆ. ಸೊ ಇವನ್ನೆಲ್ಲ ಯಾವ ರೀತಿಯಾಗಿ ನಿಭಾಯಿಸ್ತಿದ್ರಿ ಮತ್ತು ಏನೆಲ್ಲ ಸಮಸ್ಯೆಗಳು ನಿಮ್ಮ ಮುಂದಿದೆ ಮತ್ತು ಆ ಸಮಸ್ಯೆಗಳ ಮಧ್ಯೆಯೂ ಕೂಡ ಯಾವ ರೀತಿಯಾಗಿ ಇದನ್ನು ನೀವು ನಿಭಾಯಿಸ್ತಾ ಇದ್ದೀರಿ ಅಂತ?
ಇದೊಂದು ಸವಾಲೇ. ಯಾಕಂದರೆ ನಾವು ಈಗ ಇಲ್ಲಿ ಹೇಳಿದ್ನಲ್ಲ ನಿಮಗೆ, ಸಿರ್ಸಂಗಿಯಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಾವು ಮಂತ್ಲಿ ಮೀಟಿಂಗ್ ಹೋಗ್ತಿದ್ವಿ. ಮಂತ್ಲಿ ಮೀಟಿಂಗ್ ಹೋಗ್ಬೇಕಾದ್ರೆ ರಾಮದುರ್ಗ ಸ್ವಲ್ಪ ಕೆಳಗಡೆ ಬಂದರೂ ಅದೊಂಥರ ಮನ್ಸಿಗೆ ಬೇಜಾರಾಗೋದು. ಯಾಕಂದ್ರೆ ನಮ್ಮೂರು, ನಮ್ಮ ತಾಲೂಕು ಯಾವಾಗಲೂ ಮೇಲ್ಗಡೆ ಇರಬೇಕು, ಅದೊಂದು ನಮ್ಮ ಖುಷಿ ಬರುತ್ತೆ. ಅದಕ್ಕೆ ನಾವು ಈಗ ಹತ್ತದ್ರಲ್ಲಿ ನೋಡಿದಾಗ ಕೊರೋನಾ ಆದಮೇಲೆ ಒಂದು ಸ್ವಲ್ಪ ಡೌನ್ಫಾಲ್ ಇತ್ತು ಎಲ್ಲ ಸ್ಟೇಟಸ್ಸು, ಎಲ್ಲ ಪ್ರೋಗ್ರಾಮ್ಸು. ಆವಾಗ ಒಂದು ಅದೊಂಥರ ಅಪರ್ಚುನಿಟಿ ಥರ ಫೀಲ್ ಆದ. ಯಾಕಂದ್ರೆ ನಮ್ಮ ಜನಕ್ಕೆ ನಾವು ಸೇವೆ ಮಾಡ್ಬೋದು, ನಮ್ಮ ಊರಿಗೆ ನಾವು ಸೇವೆ ಮಾಡ್ಬೋದು, ನಮ್ಮ ಊರಿನ ಜನಕ್ಕೆ ನಾವು ಒಳ್ಳೆಯ ಸರ್ವಿಸ್ ಕೊಡ್ಬೋದು ಅನ್ನೋ ಅಪಾರ್ಚುನಿಟಿ ಆ ಸಿಕ್ಕಾಗ ಇದನ್ನು ನಾವು ಕೈ ತಪ್ಪಿಸ್ಕೋಬಾರ್ದು ಅಂಥೇಳಿ, ಇದು ಏನೇ ಆದರೂ ನಾವು ಹಿಂದೆ ಸರಿಬಾರ್ದು ಅಂತೇಳಿ ಈ ಒಂದು ಸವಾಲಿಗೆ ನಾವು ಹ್ಞೂ ಅಂದ್ವಿ. ಅದೇ ರೀತಿ ದೇವರ ಇದು ಕೃಪೆ, ಆಮೇಲೆ ಈ ನಮ್ಮ ಶಾಸಕರು ಒಂದು ಅದು ಅವರು ನಮಗೆ ಸಹಕಾರ ಕೊಟ್ಟಿದ್ದರಿಂದ ನಾವು ಈ ಇದು ಅಡ್ಮಿನಿಸ್ಟ್ರೇಷನ್ ತಾಲೂಕು ಆರೋಗ್ಯ ಅಧಿಕಾರಿಗಳಾಗಿ ಇಷ್ಟು ಸವಾಲುಗಳ ಮಧ್ಯೆ ಅದೊಂಥರ ಚಾಲೆಂಜಿಂಗ್ ಆಗಿ ಸ್ವೀಕರಿಸಿ ನಾವು ಬಂದ್ವಿ ಅಂತ. ಅದು ಒಂದು ನನಗೆ ಕಾನ್ಫಿಡೆನ್ಸ್ ಇತ್ತು. ಬಟ್ ಸುತ್ತಮುತ್ತ ನೋಡಿದವ್ರಿಗೆ ಅದೊಂಥರ ಇತ್ತು, ಇವರು ಸಣ್ಣ ಹುಡುಗ ಏನು ನಿಭಾಯಿಸ್ತಾನಿಲ್ಲೋ, ಆಗುತ್ತೋ ಇಲ್ಲೋ ಅಂತೇಳಿ. ಬಟ್ ನಾವು ನನ್ನ ಮೇಲೆ ನನಗೆ ನಂಬಿಕೆ ಇತ್ತು, ನಾನು ಯಾವುದೇ ಸವಾಲು ನಿಭಾಯಿಸ್ತೀನಿ. ಯಾಕಂದರೆ ನಾವು ಆಲ್ರೆಡಿ ನಿಭಾಯಿಸಿದ್ದು ನನಗೆ ಎಕ್ಸ್ಪೀರಿಯನ್ಸ್ ಇದ್ದಿದ್ದಕ್ಕೆ ಇದನ್ನು ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ಎಷ್ಟೇ ಸವಾಲು, ಯಾಕಂದ್ರೆ ಸವಾಲನ್ನು ಸವಾಲಾಗಿ ಸ್ವೀಕರಿಸಬಾರ್ದು, it's opportunity. ನಾವು ಪ್ರೂವ್ ಮಾಡಬೇಕು, ಇದನ್ನು ನಾವು ಗೆದ್ದೇ ತೀರಬೇಕು, ನಮ್ಮ ಅವಕಾಶವಾಗಿ ಸ್ವೀಕರಿಸ್ಬೇಕು. ಮತ್ತು ನಮ್ಮ ತಾಲೂಕಿನ ಜನಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು ಅನ್ನೋ ಒಂದು ಇದರಿಂದ ನಾವು ಈಗ ಇದನ್ನು ನಿಭಾಯಿಸ್ತಾ ಇದ್ದೀವಿ, ತಕ್ಕ ಮಟ್ಟಿಗೂ ನಿಭಾಯಿಸ್ತಾ ಇದ್ದೀವಿ.
ಸರ್, ಈಗ ತಮ್ಮ ಅನುಭವದ ಪ್ರಕಾರ ಆಸ್ಪತ್ರೆಯ ಸದ್ಯದ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಸದ್ಯದ ವ್ಯವಸ್ಥೆ ಅಂತ ಹೇಳ್ಬೇಕಂತಂದರೆ ವೈದ್ಯರ ಕೊರತೆ ಹೆಚ್ಚು ಕಾಡ್ತಾ ಇದೆ. ನಮ್ಮ ಇರುವರಲ್ಲಿ ಈಗ ತಜ್ಞ ವೈದ್ಯರು ಐದೇ ಜನ ಇದ್ದಾರೆ. ಹಲವಾರು ತಜ್ಞ ವೈದ್ಯರ ಹುದ್ದೆ ಖಾಲಿ ಇದ್ದಾವೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಈಗ ಅರವಳಿಕೆ ತಜ್ಞರ ಕೊರತೆ ಹೆಚ್ಚು ಕಾಡ್ತಾ ಇದೆ. ಅರವಳಿಕೆ ತಜ್ಞರ ಕೊರತೆ ಯಾಕೆ ಹೆಚ್ಚು ಕಾಡ್ತಾ ಇದೆ ಅಂದರೆ, ತಾಲೂಕು ಆಸ್ಪತ್ರೆ ಅಂತಂದರೆ ಅದು ಇರೋದೇ ಸ್ವಲ್ಪ ಸೆಕ್ಷನ್ ಅಂದರೆ ಸಿಸರಿನ್ಗಾಗಿ ಇರುತ್ತೆ. ಅದನ್ನು ಈಗ ನಾವು ಅದರಲ್ಲಿ ಸ್ವಲ್ಪ ಹಿಂದುಳಿದಕ್ಕೆ ನಾವೆಲ್ಲ ಬೇರೆ ಕಡೆ ರೆಫರ್ ಮಾಡಬೇಕಾಗಿದೆ. ಆ ವ್ಯವಸ್ಥೆ ಸ್ವಲ್ಪ ಹೆಚ್ಚು ಆ ಸಮಸ್ಯೆ ಸ್ವಲ್ಪ ಜಾಸ್ತಿ ಕಾಡ್ತಾ ಇದೆ. ಬಿಟ್ಟರೆ ನಾವು ಇರೋ ಒಂದು 5 ವೈದ್ಯರಲ್ಲೇ ಒಬ್ಬರು ರುಟೀನಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಕ್ಯಾಶುಯಾಲಿಟಿ ನೋಡ್ಕೋತಾ ಇದ್ದಾರೆ, ಆಮೇಲೆ ಅದೇ ರೀತಿ ಟ್ಯೂಬೆಕ್ಟಮಿಗಳು ನಡೀತಾ ಇದ್ದಾವೆ. ಎಲ್ಲ ಸೇವೆಗಳನ್ನು ನಾವು ಯಥಾವತ್ತಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಕೊರತೆ ಕಾಡ್ತಾ ಇರೋದು ಇದೆ, ಕೊರತೆ ಇಲ್ಲ ಅನ್ನಂಗಿಲ್ಲ, ಇದೆ. ವೈದ್ಯರು ಈ ರೆಗ್ಯುಲರ್ ಆಗಿ ಈಗ ಕೌನ್ಸ್ಲಿಂಗ್ ನಡೀತಾ ಇದೆ. ನಮ್ಮ ತಾಲೂಕಿಗೆ ವೈದ್ಯರು ಬರ್ಬೋದು ಅನ್ನೋ ಒಂದು ನಮಗೂ ಆಶಾಭಾವ ಇದೆ. ಯಾವುದೇ ವೈದ್ಯರು ಬಂದ್ರಂತೂ ನಾವು ತೆರೆದ ಭಾವಗಳಿಂದ ಅವ್ರನ್ನ ಸ್ವೀಕರಿಸ್ತೀವಿ. ಹಾಗೂ ನಾವು ಒಂದು ವೇಳೆ ಅವರು ಇಲ್ಲೇ ಬಂದು ನಮ್ಮನ್ನು ಇದನ್ನು ಕಾಂಟ್ಯಾಕ್ಟ್ ಮಾಡಿದ್ರು ನಾವಾಗೆ ಖುದ್ದಾಗಿ ಹೋಗಿ ಶಾಸಕರ ಮುಖಾಂತರ ಇಲ್ಲಿ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದರ ಜೊತೆಗೆ ನಮಗೆ ಈಗ ಆಡಳಿತಾತ್ಮಕ ಸಮಸ್ಯೆಗಳು ಇದ್ದಾವೆ. ಉದಾಹರಣೆಗೆ ಈಗ ನಮ್ಮ ಚರಂಡಿ ಮತ್ತು ಒಳಚರಂಡಿ ಮತ್ತು ಟಾಯ್ಲೆಟ್ ಸಮಸ್ಯೆ. ಯಾಕಂದ್ರೆ ಬಿಲ್ಡಿಂಗ್ ಹಳೇದಾಗಿದ್ದರಿಂದ ಎಲ್ಲ ಒಳಚರಂಡಿ ವ್ಯವಸ್ಥೆ ಎಲ್ಲ ಕುಸಿದು ಅದು ನೀರಿನ ಈ ಯಾವ ರೀತಿ ಇದೆ ಅಂದರೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಸಾಸರ್ ಟೈಪ್ ಅಂದರೆ ಕಪ್ಪು ಇದ್ರ ಟೈಪ್ ಇದೆ. ಮೇಲ್ಗಡೆಯಿಂದನೂ ನೀರು ಬರುತ್ತೆ, ಆ ಕಡೆಯಿಂದ ನೀರು ಬರುತ್ತೆ. ಮಧ್ಯೆ ಇರೋದ್ರಿಂದ ನೀರೆಲ್ಲ ಬಂದು ಅಲ್ಲೇ ನಿಲ್ಲುತ್ತೆ. ಈ ಮಳೆ ಜಾಸ್ತಿ ಆದರೆ ವಾಪಸ್ ನೀರು ಚರಂಡಿ ಮುಖಾಂತರ ಆಸ್ಪತ್ರೆ ಒಳಗಡೆ ಬರುವಂಥ ಒಂದು ಸ್ವಲ್ಪ ಈಗ ಜಾಸ್ತಿ ಸಮಸ್ಯೆ ಕಾಡ್ತಾ ಇದೆ. ಅದನ್ನು ನಾವು ಶಾಸಕರ ಗಮನಕ್ಕೂ ತಂದಿದ್ದೀವಿ, ಹಾಗೂ ಅದು ಟೆಂಡರೂ ಆಗಿದೆ. ಸದ್ಯದಲ್ಲೇ ಅದು ಕಾಮಗಾರಿ ಕೈಗೊಳ್ಳುವುದಿದೆ. ಅದು ಕಾಮಗಾರಿ ಮುಗಿದ ತಕ್ಷಣ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ರೋಡ್ ಕೂಡ ಮಾಡ್ತೀವಿ. ಆ ರೋಡ್ ಆದ ತಕ್ಷಣ ಒಂದು ತಕ್ಕ ಮಟ್ಟಿಗೆ ಸಮಸ್ಯೆ ಬಗೆಹರಿಬೋದು ಅಂತ ನಂದು ಆಸೆ.
ಸರ್, ಒಟ್ಟಾರೆ ಈಗ ಯಾವೆಲ್ಲ ವೈದ್ಯರು ಆಸ್ಪತ್ರೆಯಲ್ಲಿದ್ದಾರೆ ಮತ್ತು ಇನ್ನೂ ಯಾವ್ಯಾವ ವೈದ್ಯರ ಕೊರತೆ ಕಾಡ್ತಾ ಇದೆ ನಿಮ್ಮ ಒಂದು?
ಈಗ ನಮ್ಮಲ್ಲಿರುವುದಂದ್ರೆ ಒಬ್ಬರು ಚಿಕ್ಕ ಮಕ್ಕಳ ತಜ್ಞರಿದ್ದಾರೆ, ಆಮೇಲೆ ಕಣ್ಣಿನ ವೈದ್ಯರಿದ್ದಾರೆ, ಹಾಗೂ ಜನರಲ್ ಸರ್ಜನ್ ಇದ್ದಾರೆ, ಹಾಗೂ ಆಯುಷ್ ವೈದ್ಯರಿದ್ದಾರೆ, ಡೆಂಟಲ್ ವೈದ್ಯರಿದ್ದಾರೆ. ಇಷ್ಟು ಹುದ್ದೆಗಳು ಇದ್ದಾವೆ. ಈಗ ನಮಗೆ ಬೇಕಾಗಿರೋದಂದರೆ ಆಮೇಲೆ ನಮ್ಮ ಸ್ತ್ರೀರೋಗ ತಜ್ಞರಕ್ಕೆ ಈಗ ಸ್ತ್ರೀರೋಗ ತಜ್ಞರಾಗಿ ನಾವು ಈಗ ಕಾಂಟ್ರಾಕ್ಟ್ ಬೇಸ್ ಮೇಲೆ ಒಬ್ಬರನ್ನ ಆಯ್ಕೆ ಒಬ್ಬರು ಬಂದಿದ್ದಾರೆ. ಅವರು ಈಗ ನಮ್ಮಲ್ಲಿ ಸೇವೆ ಕೊಡ್ತಿದ್ದಾರೆ. ಅದರ ಜೊತೆಗೆ ನಾವು ಈಗ ಹಲವಾರು ಹುದ್ದೆಗಳು ಖಾಲಿ ಇದಾವೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಜನರಲ್ ಮೆಡಿಸಿನ್ ಹುದ್ದೆ ಖಾಲಿ ಇದೆ, ಅರವಳಿಕೆ ತಜ್ಞರು ಖಾಲಿ ಇದ್ದಾರೆ, ಕಿವಿ ಮೂಗು ಗಂಟಲು ತಜ್ಞರು ಖಾಲಿ ಇದ್ದಾರೆ, ಅದೇ ರೀತಿ ಆಮೇಲೆ ರೇಡಿಯಾಲಜಿಸ್ಟ್ ಖಾಲಿ ಇದ್ದಾರೆ. ಇನ್ನು ಬರುವಂಥ ದಿನಗಳಲ್ಲಿ ಯಾವ ವೈದ್ಯರು ಬರ್ಬೋದು ಅನ್ನೋ ಒಂದು ಆಶಾಭಾವ ಇದೆ.
ಸರ್, ಈಗ ನೀವು ಮೊದಲೇ ಹೇಳಿದ್ರಿ ಏನು ಒಳಚರಂಡಿ ಸಮಸ್ಯೆ ಆಗಿರ್ಬೋದು, ರಸ್ತೆಗೆ ಆಸ್ಪತ್ರೆಯಲ್ಲಿರ್ತಕ್ಕಂಥ ರಸ್ತೆ ಕೂಡ ಹದಗೆಟ್ಟಿದೆ ಅಂತ ಹೇಳ್ಬೋದು. ಈಗಾಗಲೇ ಮಾಜಿ ಶಾಸಕರಾದಂಥ ಮಹಾದೇವಪ್ಪ ಯಾದವಾಡ್ ಅವರ ಒಂದು ಸಂದರ್ಭದಲ್ಲಿ ಒಂದು ರೋಡ್ ಕೂಡ ತಮ್ಮ ಆಸ್ಪತ್ರೆಗೆ ಸ್ಯಾಂಕ್ಷನ್ ಆಗಿತ್ತು. ಸೊ ಅದನ್ನ ಆರಂಭ ಮಾಡಿದ್ರು, ಅದರ ಶಂಕುಸ್ಥಾಪನೆ ಕೂಡ ಆಯಿತು, ಆದರೆ ಉದ್ಘಾಟನೆ ಆಗಲಿಲ್ಲ, ಕಾಮಗಾರಿನೂ ಪ್ರಾರಂಭ ಆಗಲಿಲ್ಲ. ಯಾಕೆ ಆ ರೋಡ್ ಹಂಗೆ ನಿಂತ್ಬಿಡ್ತು ಅಂತ ಈಗಾಗಲೇ ನೋಡಿದ್ರೆ ಆ ಈ ರಸ್ತೆನ ನೋಡಿದ್ರೆ ಬಹುಶಃ ಅಲ್ಲೇ ಎಳು ಬಿದ್ದು ನಿಮ್ಮ ಆಸ್ಪತ್ರೆಗೆ ಸೇರುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಈ ಕುರಿತಂತೆ ಸ್ಥಳೀಯ ಶಾಸಕರೇ ಆಗಿರ್ಬೋದು, ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಗಳಾಗಿರ್ಬೋದು, ಅಥವಾ ಸಂಬಂಧಪಟ್ಟಂತಹ ಏನು ಯಾವ ಡಿಪಾರ್ಟ್ಮೆಂಟ್ ಇಂದ ರೋಡ್ ಮಾಡ್ತಾ ಇದ್ರು ಆ ಸಂಬಂಧಪಟ್ಟಂತಹ ಇಲಾಖೆಗೆ ಏನಾದರೂ ಗಮನಕ್ಕೆ ತಂದಿದ್ದೀರಾ ಅಥವಾ ಸಂಬಂಧಪಟ್ಟಂತಹ ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ಏನಾದರೂ ತಂದಿದ್ದೀರಾ ಅಂತ?
ಅದರ ಮುಖ್ಯ ಕಾರಣ ಏನು ಅಂತಂದ್ರೆ, ಈಗ ನಾವು ಹೇಳಿದಂಗೆ ಒಳಚರಂಡಿ ವ್ಯವಸ್ಥೆ ಮಾಡಲಾರ್ದೆ ರಸ್ತೆ ಕಾಮಗಾರಿ ಮಾಡಕ್ ಬರೋದಿಲ್ಲ. ಆ ಒಳಚರಂಡಿ ವ್ಯವಸ್ಥೆ ಕಾಮಗಾರಿ ಆಗ್ಲಾರ್ದಕ್ಕೆ ಅದು ರಸ್ತೆ ಕಾಮಗಾರಿ ನಿಂತಿರೋದು. ಈಗ ನಾವು ಈಗಾಗಲೇ
ನಿಂತಿದ್ರೆ ಅಂತಾರೆ, ಈ ಗ್ರಾಂಟ್ ಏನಾದ್ರು ವಾಪಸ್ ಹೋದ್ರೆ ಯಾರಿಗೆ ತೊಂದ್ರೆ?
ಇಲ್ಲ, ಗ್ರಾಂಟ್ ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ಈಗ ನಾ ಏನಾಗಿದೆ ಅಂದ್ರೆ, ಈಗ PWD ವತಿಯಿಂದ ಈಗ ನಮ್ಮ ಸ್ಥಳೀಯ ಶಾಸಕರಿಗೆ ಹೇಳಿದ್ವಿ, ಮೊನ್ನೆನೇ ಹೇಳಿದ್ವಿ. ಅವರು ಈಗ ನಾವು ಗ್ರಾಂಟಿಂದ ಯಾವ ಸಮಸ್ಯೆನೂ ಇಲ್ಲ. ಈಗ ಸಮಸ್ಯೆ ಇರೋದು ಅಂತಂದ್ರೆ ಈಗ ಒಳಚರಂಡಿ ವ್ಯವಸ್ಥೆ ಕಾಮಗಾರಿ ಮುಗಿದ ತಕ್ಷಣನೇ ನಾವು ರೋಡನ್ನು ಶುರು ಮಾಡಲಿಕ್ಕೆ ನಮ್ಮ ಈಗೆಲ್ಲ ನಾವು ಯಾವ್ಯಾವ ಕ್ರಮಗಳು ಕೈಗೊಳ್ಬೇಕು ಎಲ್ಲ ಕೈಗೊಂಡಿದ್ದೀವಿ.
ಸಾರ್ವಜನಿಕರ ಕಳಕಳಿ ಏನಂದ್ರೆ ಸರ್, ಈಗ ಆಸ್ಪತ್ರೆಗೆ ಬರೋರೆಲ್ಲರೂ ರೋಗಿಗಳೇ, ಯಾರು ಆರೋಗ್ಯವಂತರು ಬರೋದಿಲ್ಲ. ಸೊ ಆ ರೋಡಲ್ಲಿ ಬರ್ಬೇಕಾದ್ರೆ ಅದೇ ಒಂದು ಅವರಿಗೆ ದುಸ್ತರವಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತದೆ.
ಅದೇ ಈಗ ನಾನು ಬಂದು ಈಗ 2 ತಿಂಗಳಲ್ಲಿ ನಾ ಹೆಚ್ಚಿಗೆ ಒತ್ತು ಕೊಟ್ಟಿದ್ದೆ ಅದ್ರ ಬಗ್ಗೆ. ಈಗ ನಾ ಏನಿಲ್ಲ ಅಂತಂದ್ರು ಒಂದು ಡೈಲಿ ಫೋನ್ ಮಾಡ್ತೀವಿ ಯಾರಿಗೆ, PWD ಅವ್ರಿಗೆ ಯಾರಿಗಲಿ, ಆಮೇಲೆ ರವಿಕುಮಾರ್ ಅವ್ರಿಗೆ. ಅವ್ರು ಹೇಳಿದ್ದಾರೆ, ಈಗ ನಾವು ಈಗ ಸಮಸ್ಯೆ ಯಾಕೆ ನಿಂತು ಬಂದಿದೆ ಅಂದರೆ ಎಲೆಕ್ಷನ್ನು, ಆಮೇಲೆ ಕೋಡ್ ಆಫ್ ಕಂಡಕ್ಟು ಇವೆಲ್ಲ ಬಂದಿದ್ದಕ್ಕೆ ಟೆಂಡರ್ ಆಗ್ಲಾರ್ದಕ್ಕೆ ಸಮಸ್ಯೆ ಜಾಸ್ತಿ ಆಗಿರೋದು. ಈಗ PWD ಅವರು ಕಾಮಗಾರಿ ಕೈಗೊಂಡ ತಕ್ಷಣ ರೋಡನ್ನು ಸ್ಯಾಂಕ್ಷನ್ ಆಗುತ್ತೆ. ಎಲ್ಲ ಸಮಸ್ಯೆಗಳು ಏನು ತಿಳಿಗೊಳ್ತಾವ ಅನ್ನೋ ಒಂದು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ರಾಮದುರ್ಗದ ಆಸ್ಪತ್ರೆ ಸ್ಥಿತಿ ಯಾವ ರೀತಿಯಾಗಿದೆ ಅಂತಂದ್ರೆ, ಒಂದು ನಮ್ಮ ರಾಮದುರ್ಗ ಆಸ್ಪತ್ರೆಗೆ ವೈದ್ಯರು ಬರ್ತಾ ಇಲ್ಲ, ಒಂದು ಹಿಂಜರಿಕೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಆಗುವ ಹಂತದಲ್ಲಿ ನಮ್ಮ ರಾಮದುರ್ಗ ಆಸ್ಪತ್ರೆ ಇದ್ರೂ ಕೂಡ ತಾಯಿ ಮಕ್ಕಳ ಆಸ್ಪತ್ರೆ ಇನ್ನೂ ಕೂಡ ರಾಮದುರ್ಗಕ್ಕೆ ಬಂದಿಲ್ಲ.
ಇದು ತಾಯಿ ಮಕ್ಕಳ ಆಸ್ಪತ್ರೆ ಹೇಳ್ಬೇಕಂತಂದ್ರೆ ಅದು ನಮ್ಮ NRHM ಅಂದರೆ ಈಗ National Health Mission ಅಂತ ಒಂದು ಕೇಂದ್ರೀಯ ಸಂಸ್ಥೆ. ಅದರ ಪ್ರಕಾರ ಏನಂದ್ರೆ 150ಕ್ಕಿಂತ ಹೆಚ್ಚು ಡೆಲಿವರಿ ಆದರೆ ಅವರು ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕೊಡ್ತಾರೆ. ಆ ತಾಯಿ ಮಕ್ಕಳ ಆಸ್ಪತ್ರೆಗಳು 150ಕ್ಕೂ ಜಾಸ್ತಿ ಆಗ್ಲಾರ್ದ, ಡೆಲಿವರಿ ಜಾಸ್ತಿ ಆಗ್ಲಾರ್ದಕ್ಕೆ ಅದು ಸ್ಯಾಂಕ್ಷನ್ ಆಗ್ತಾಯಿಲ್ಲ. ನಮ್ಮಲ್ಲಿ ಎಲ್ಲ ಥರದ ಸೌಲಭ್ಯಗಳು ಇದಾವೆ. ಈಗ ನಾವು ಅರವಳಿಕೆ ತಜ್ಞರು ಇರಲಾರ್ದಕ್ಕೆ ಡೆಲಿವರಿ ಕಡಿಮೆ ಆಗ್ತದೆ. ಆ ಡೆಲಿವರಿ ರೇಟ್ ಜಾಸ್ತಿ ಆದವು ಅಂದರೆ ತಂತಾನೇ ತಾಯಿ ಮಕ್ಕಳ ಆಸ್ಪತ್ರೆನೂ ಬರುತ್ತೆ, ಅದು ಕೂಡ ಸ್ಟಾರ್ಟ್ ಆಗುತ್ತೆ. ನಮ್ಮ ಕಡೆಯಿಂದ ಈಗ ಉದಾಹರಣೆಗೆ ಈಗ 2 ತಿಂಗಳಾಗಿದೆ, ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಲವಾರು ವೈದ್ಯರನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ, ನಮ್ಮ ಆಸ್ಪತ್ರೆಗೆ ಬನ್ನಿ, ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ನಾವು ಇದನ್ನು ಮಾಡಿಕೊಡ್ತೀವಿ. ನಮ್ಮ ರಾಮದುರ್ಗ ತಾಲೂಕಿನ ಆಸ್ಪತ್ರೆ ಬೇರೆ ಆಸ್ಪತ್ರೆಗಿಂತ ಕಡಿಮೆ ಇರಬಾರ್ದು ಅನ್ನೋದು ನಮ್ಮ ಮನಸ್ಸಿನ ಭಾವನೆ. ಯಾರ ಹತ್ರನೂ ಕೇಳಿದ್ರು ಇಲ್ಲಪ್ಪ ಅವಾಗ ಆಗಿತ್ತು ಈಗ ಆಗಿಲ್ಲ, ಒಂದು ಅವರಿಂದ ಅನಿಸ್ಕೊಂಡ್ರೆ ಅದೇ ಒಂದು ನಮಗೇನೋ
ಹಿಂಜರಿಕೆ.
ಅವ್ರು ಆ ಥರ ಬರ್ಬೇಕು, ಅವ್ರು ಬೇರೆಯವ್ರ ಬಾಯಲ್ಲಿ ಆ ರೀತಿ ಬಂತಂದ್ರೆ ನಾವು ಅದೊಂದು ಇಲ್ಲಿ ಬಂದದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋದು ಒಂದು ಭಾವನೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಪ್ರಯತ್ನಗಳು ಮಾಡ್ತಿದ್ದೀವಿ. ಇನ್ನೊಂದು ಬರುವಂಥ ದಿನಗಳಲ್ಲಿ ಆ ಪ್ರಯತ್ನಗಳು ಫಲ ನೀಡುತ್ತವೆ, ಅದು ನಿಮ್ಮ ಎಲ್ಲರಿಗೂ ಕಣ್ಣಿಗೆ ಕಾಣುತ್ತೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಇಡೀ ವಿಶ್ವವೇ ಒಂದು ತಲ್ಲಣಗೊಂಡಿರ್ತಕ್ಕಂಥ ಈ ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತಾವು ಅದನ್ನು ಎದುರಿಸುವಂಥ ಕಾರ್ಯವನ್ನು ಮಾಡಿದ್ರಿ ಸರ್?
ಅದು ಒಂದು ದೇವರ ಇಚ್ಛೆ ಅನ್ನಕ್ಕೂ ಅನ್ಬೋದು. ಯಾಕಂತಂದ್ರೆ ನಾವು ಬಂದಿರೋದು ರಾಮದುರ್ಗ ಆಸ್ಪತ್ರೆಯಲ್ಲಿ ವರ್ಕ್ ಮಾಡಕ್ಕೆ ಬಂದಿರಲಿಲ್ಲ. ನಾನು ಬಂದಿರೋದು ಸುರೇಮಾನಲ್ಲಿ ನಂದು ಡ್ಯೂಟಿ ಹಾಕ್ಸ್ಕೊಂಡು ಬಂದಿದ್ದೆ ಡೆಪ್ಯುಟೇಷನ್ ಮೇಲೆ. ಅದು ಅನಿವಾರ್ಯ ಕಾರಣಗಳಿಂದ ನಾನು ಚಾರ್ಜ್ ಹೋಗ್ಬೇಕಾಯ್ತು. ಚಾರ್ಜ್ ತೊಗೊಂಡ ತಕ್ಷಣ ಅದೊಂದು ನನಗೆ ಟಾಸ್ಕ್ ಆಯಿತು. ಅದು ನಮಗೆ ಟಾಸ್ಕ್ ಅಂದರೆ ನಮಗೆ ಒಂಥರ ಪ್ರೀತಿ, ಇದನ್ನು ಹೆಂಗಾರು ಮಾಡಿ ಇದನ್ನು ದಾಟಿಸ್ಬೇಕಂತೇಳಿ. ಆಮೇಲೆ ಇನ್ನೊಂದು ಸಿಬ್ಬಂದಿ ಡಾಕ್ಟರ್ಸ್ ಕೊರತೆ ಭಾಳ ಕಾಡ್ತೈತೆ ಆ ಟೈಮಲ್ಲಿ. ಈಗಿದ್ದಷ್ಟು ಡಾಕ್ಟ್ರುಗಳು ಇದ್ದಿದ್ದಿಲ್ಲ. ನಮ್ಮ ಒಬ್ಬರು ಮಿತ್ರರಿದ್ದಾರೆ, ಡಾಕ್ಟರ್ ವರುಣ್ ಬೀಳಗಿ ಅವರು ಅಂತೇಳಿ, ಅವರು ಆ ಟೈಮಲ್ಲಿ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಿದ್ರು. ಆ ಟೈಮಲ್ಲಿ ಅವರನ್ನು ನಾನು ಮನವೊಲಿಸಿ, ಇಲ್ಲ ನೀವು ಬರಲೇಬೇಕು ಈ ಟೈಮಲ್ಲಿ, ನೀವು ಇರಲಿಲ್ಲ ಅಂದರೆ ನಮಗೂ ಸ್ವಲ್ಪ ತೊಂದರೆ ಆಗುತ್ತೆ ಅಂತೇಳಿ ಅವ್ರು ಮನವೊಲಿಸಿ ಕರ್ಕೊಂಬಂದು, ನಾನು ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಮಾಡ್ತಾಯಿದ್ದೆ, ಅವರು ಕ್ಲಿನಿಕಲ್ ಲೆವೆಲಲ್ಲಿ ಕ್ಲಿನಿಕಲ್ ಅವ್ರು ಏನೇನು ಬೇಕಲ್ಲ ಆಸ್ಪೆಕ್ಟ್ ನೋಡ್ಕೊತಾ ಇದ್ರು. ಏನೋ ಅದೊಂಥರ ಹುಚ್ಚು ಧೈರ್ಯ ಅನ್ಬೋದು. ಯಾಕಂದರೆ ಆ ಟೈಮಲ್ಲಿ ಹಾಗಿತ್ತು. ಯಾರೂ ಆ ಸಮಸ್ಯೆನ ಜವಾಬ್ದಾರಿ ತಗೊಳಕ್ಕೆ ಯಾರೂ ಹಿಂಜರಿತಾ ಇದ್ರು. ಅದು ನಾವು ಯಾಕೆ ಮಾಡಬಾರ್ದು, ನಮ್ಮೂರು ಈಗ ಬಿಟ್ಟರೆ ಯಾರೂ ಬರಲ್ಲ, ಅದೊಂದು ನಮ್ಮ ತಲೆಯಾಗ. ಅದಕ್ಕೇನು ನಾವು ಅದನ್ನು ಸವಾಲಾಗಿ ಸ್ವೀಕರಿಸಿ ನಮ್ಮ ತಕ್ಕ ಮಟ್ಟಕ್ಕೆ ಪ್ರಯತ್ನ ಮಾಡಿ ಏನೋ ನಮ್ಮ ದೇವ್ರ ಇಚ್ಛೆ, ಇದೊಂದು ಅಪಾರ್ಚುನಿಟಿ ಅಂತ ತಿಳ್ಕೊಂಡು ನಾವು ಅದನ್ನು ನಿಭಾಯಿಸಿದ್ವಿ, ತಕ್ಕ ಮಟ್ಟಿಗೆ ನಿಭಾಯಿಸಿದ್ವಿ. ಅದೊಂದು ಖುಷಿ ಇದೆ ಅದನ್ನು ನಿಭಾಯಿಸಿದ್ವಿ ಅಂತೇಳಿ. ಆಮೇಲೆ ಅದು ಮಾಡಿದ್ದಕ್ಕೇನೋ ಇದೊಂದು ಧೈರ್ಯ ಬಂದು ಮುಂದೆ ಈಗ ಅಡ್ಮಿನಿಸ್ಟ್ರೇಷನ್ ಲೆವೆಲ್ನಲ್ಲೂ ಅದು ನಮಗೆ ಒಂದು ಪಾಠವಾಗಿ ಪರಿಣಮಿಸ್ತು.
ಸರ್, ಈಗ ಪ್ರಸ್ತುತವಾಗಿ ನಡೀತಾ ಇದೆ ಡೆಂಗ್ಯೂ ಅನ್ನುವಂಥ ಒಂದು ಜ್ವರ ಎಲ್ಲ ಕಡೆ ಹರಡ್ತಾ ಇದೆ. ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಈಗಾಗಲೇ ನಾವು ತಾಲೂಕಿನಾದ್ಯಂತ ನಾವು ಈಗ ಡೆಂಗ್ಯೂ ಮಾಸಾಚರಣೆ ನಡೆಸ್ತಾ ಇದ್ದೀವಿ. ಡೆಂಗ್ಯೂ ಹರಡದಂತೆ ನೋಡ್ಕೋಬೇಕಾದ್ರೆ ನಾವು ಏನೇನು ಮಾಡ್ಬೇಕು ಅಂತೇಳಿ ನಾವು ರುಟೀನಾಗಿ ಪ್ರೋಗ್ರಾಮ್ ಅಂತೂ ಮಾಡ್ತಾ ಇರ್ತೀವಿ. ಆದರೆ ಬಟ್ ಈಗ ವಿಶೇಷ ಕಾಳಜಿ ವಹಿಸಿ ಡೆಂಗ್ಯೂ ಹರಡದಂತೆ ಏನೇನು ಮಾಡ್ಬೇಕು ಅಂಥೇಳಿ ಎಲ್ಲರಲ್ಲೂ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಡೆಂಗ್ಯೂ ಮೊನ್ನೆ ನಾವು ಶಾಸಕರ ನೇತೃತ್ವದಲ್ಲಿ ಒಂದು ಜಾಥಾ ಹಮ್ಮಿಕೊಂಡಿದ್ವಿ ಹಾಗೂ ನಾವು ತಾಲೂಕು ಮಟ್ಟದ ಸಭೆಯನ್ನು ಮಾಡಿದ್ದೀವಿ. ಆಮೇಲೆ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಜನ ಕೂಡ್ತಾರಲ್ಲ ಅಲ್ಲಿ ಡೆಂಗ್ಯೂ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ. ನಾವು ಈ ಪ್ರೋಗ್ರಾಮ್ ಮುಖಾಂತರ ಏನು ಹೇಳಬೇಕು ಬಯಸ್ತೀನಿ ಅಂದರೆ, ಎರಡು ಸೂಚನೆಗಳನ್ನು ಪಾಲಿಸ್ಬೇಕು. ಒಂದು, ನೀರು ನಿಲ್ಲೋದನ್ನು ಎಲ್ಲಿ ನೀರು ನಿಲ್ತಾವಲ್ಲ ಆ ನೀರು ನಿಲ್ದಂಗೆ ನೋಡ್ಕೋಬೇಕು. ಇನ್ನೊಂದು, ಡೆಂಗ್ಯೂ ಯಾರಿಗೆ ಬಂದಿರುತ್ತಲ್ಲ ಅವರು ಸೊಳ್ಳೆ ಪರದೆ ಉಪಯೋಗಿಸ್ಬೇಕು. ಇದು ಎರಡು ಬಿಟ್ಟರೆ ಏನೂ ಅದಕ್ಕೆ ಸೊಲ್ಯೂಷನ್ ಇಲ್ಲ. ಒಂದು ನೀರು ನಿಂತ್ರೇ ಸೊಳ್ಳೆ ಹುಟ್ಟೋದು, ಸೊಳ್ಳೆ ಹುಟ್ಟಿದ್ರೇ ಡೆಂಗ್ಯೂ ಹರಡೋದು. ಒಬ್ಬರು ಡೆಂಗ್ಯೂ ಪಾಸಿಟಿವ್ ಆದಾಗ ಅವರು ಸೊಳ್ಳೆ ಪರದೆಯಲ್ಲಿದ್ದರೆ ಆ ಸೊಳ್ಳೆ ಅವ್ರನ್ನ ಕಡಿದು ಡೆಂಗ್ಯೂ ವೈರಾಣುಗಳನ್ನು ನಿಮಗೆ ಹರಡದಂತೆ ನೋಡ್ಕೋಬೇಕಂದ್ರೆ ನೀವು ಸೊಳ್ಳೆ ಪರದೆಗಳನ್ನು ಉಪಯೋಗಿಸಿದ್ರೆ ಅದು ಹರಡಲ್ಲ. ಇದು ಎರಡನ್ನು ಪಾಲಿಸ್ರಿ, ನೀವು ಯಾರಿಗೂ ಏನೂ ಆಗಲ್ಲ ಅಂತ ಹೇಳ್ತಾರೆ.
ಸರಿಗೆ ಹೇಳಿದ್ರಿ, ನಾನು ಕೊರೋನಾ ಸಂದರ್ಭದಲ್ಲಿ ಕೆಲಸ ಮಾಡಿದೆ, ಆಮೇಲೆ ಹೆಚ್ಚುವರಿಯಾಗಿ ಆಡಳಿತಾತ್ಮಕ ಜವಾಬ್ದಾರಿಯನ್ನು ಕೂಡ ಹಾಕೊಂಡಿದೆ. ಯಾಕಂದ್ರೆ ಕೇವಲ ನಿಮ್ಮೊಬ್ಬರಿಂದ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗ ಆಡಳಿತಾತ್ಮಕ ವ್ಯವಸ್ಥೆಯನ್ನ ನೀವು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಸಿಬ್ಬಂದಿ ಕಾರ್ಯ ಕೂಡ ಇಲ್ಲಿ ಜವಾಬ್ದಾರಿ ಜಾಸ್ತಿ ಇರ್ತದೆ. ಈ ನಿಮ್ಮ ಸಿಬ್ಬಂದಿ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾರೆ?
ಸಿಬ್ಬಂದಿ ಬಗ್ಗೆ ಅಂತ ಹೇಳ್ಬೇಕಂತಂದ್ರೆ ನಂದು ವರ್ಕ್ 10%, ಅವ್ರ ವರ್ಕ್ 90%. ಯಾಕಂದ್ರೆ ಅವ್ರು ರಾತ್ರಿ 12 ಗಂಟೆಗೆ ಫೋನ್ ಹಚ್ಚಿ ನಾನು ಈ ರೀತಿ ಮಾಡಬೇಕು, ಈ ರೀತಿ ನಾಳೆ ನೀವು ನಡೆಸ್ಬೇಕಂತಂದ್ರೆ ಅವ್ರು ನನಗಿಂತ ಮೊದಲು ಹೋಗಿ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಕರೀತಾರೆ, ಸರ್ ಎಲ್ಲ ರೆಡಿ ಐತ್ರಿ ಬರ್ರಿ ನಾವೆಲ್ಲ ಮಾಡ್ತಾ ಇದೀವಿ ಅಂತೇಳಿ. ಯಾರು ಆಗಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ನಮ್ಮ ಸಿಬ್ಬಂದಿ ಯಾವ ರೀತಿ ಇದೆ, ಯಾವ ಸಿಬ್ಬಂದಿ ಇರಲಿ, ಒಂದು ಗ್ರೂಪ್ ಡಿ ಹಿಡ್ಕೊಂಡು ಮೇಲ್ಗಡೆ ಮೇಲ್ಮಟ್ಟದ ಸಿಬ್ಬಂದಿ ಕೂಡ ಯಾವ ಕೆಲಸಕ್ಕೂ ಇಲ್ಲ ಅನ್ನಲ್ಲ, ಎಲ್ಲ ಕೆಲಸಕ್ಕೂ ನನಗೆ ತುಂಬ ಸಹಕಾರ ನೀಡ್ತಾರೆ ಅನ್ನೋದು ಅವು ಈ ಪ್ರೋಗ್ರಾಮ್ ಮುಖಾಂತರ ಅವರಿಗೆ ಸಾಕಷ್ಟು ಕೃತಜ್ಞತೆಗಳನ್ನು ತಿಳ್ಸೋಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಹಿಂದೆ ಕೊರೋನಾದಲ್ಲಿ ಕೈ ಹಿಡಿದದ್ದು ಅವರೇ, ಈಗ ಅಡ್ಮಿನಿಸ್ಟ್ರೇಟಿವಲ್ಲಿ ಕೈ ಹಿಡಿದದ್ದು ಅವರೇ. ಅವರಿಲ್ಲ ಅಂತಂದರೆ ತುಂಬ ಒಂದು 90% ಕೆಲಸ ಮಾಡ್ತಿರೋದು ಅವರು ಸಿಬ್ಬಂದಿ. ನಮ್ಮ ರಾಮದುರ್ಗ ತಾಲೂಕಿನ ಸಿಬ್ಬಂದಿ ನಾನು ನೋಡಿದಾಗ, ಸವದತ್ತಿ ತಾಲೂಕಿನಲ್ಲಿ ವರ್ಕ್ ಮಾಡಿದ್ದು ನೋಡಿದಾಗ ನಮ್ಮಲ್ಲಿ ಸಿಬ್ಬಂದಿಗಳ ಕೆಲಸ ಅತ್ಯುತ್ತಮ ಕೆಲಸ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರಿಗೆ ನೀವು ಏನೂ ಹೇಳೋದು ಬೇಡ, ಇಷ್ಟು ಈ ರೀತಿ ಇದೆ, ಈ ರೀತಿ ಮಾಡ್ಬೇಕಂತಂದ್ರೆ ಅವರು ಮಾಡಿಬಿಟ್ಟಿರ್ತಾರೆ. ನೀವು ಹೇಳೋಕ್ಕಿಂತ ಮುಂಚೆನೇ ಮಾಡಿಬಿಟ್ಟಿರ್ತಾರೆ. ಆ ರೀತಿ ಸಿಬ್ಬಂದಿ ಇದೆ. ಒಬ್ಬೊಬ್ರು ಅಂತಲ್ಲ, ಎಲ್ಲರೂ ಒಂದೊಂದು ಪ್ರೋಗ್ರಾಮಿಗೆ ಒಬ್ಬೊಬ್ರು ನಾವು ಸಿಬ್ಬಂದಿ ನಾವು ಇದು ಮಾಡಿರ್ತೀವಿ. ಯಾರೂ ನಮಗಿಲ್ಲ ಅನ್ನಂಗಿಲ್ಲ, ಎಲ್ಲರೂ ಮಾಡ್ತಾರೆ ಕೆಲಸ.
ಈಗ ನಮ್ಮ ತಾಲೂಕು ಆಸ್ಪತ್ರೆ ವಿಷಯಕ್ಕೆ ಬಂದ್ರೆ ಸರ್, ಈಗ ಸಾಕಷ್ಟು ICU room ಅನ್ನು ಡೆವಲಪ್ಮೆಂಟ್ ಆಗಿದೆ, ಆದ್ರೆ ಇನ್ನೂ ಉದ್ಘಾಟನೆ ಭಾಗ್ಯ ಸಿಗ್ತಾ ಇಲ್ಲ.
ಅದು ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಪ್ರಾಬ್ಲಮ್ ಇದೆ. ಯಾಕಂದ್ರೆ ಅದು ಹ್ಯಾಂಡ್ ಓವರ್ ಆಗಿಲ್ಲ ಇನ್ನು. ಹ್ಯಾಂಡ್ ಓವರ್ ಆಗ್ಲಾರ್ದಕ್ಕೆ ಅದು ಅದನ್ನು ನಾವು ಮೇಲಾಧಿಕಾರಿಗಳಿಗೂ ಪತ್ರದ ಮುಖಾಂತರ ತಿಳಿಸಿದ್ದೀವಿ ಮತ್ತು ಅದರ ಉತ್ತರಕ್ಕಾಗಿ ನಾವು ನಿರೀಕ್ಷೆಯಲ್ಲೂ ಇದ್ದೀವಿ. ನೋಡ್ತೀವಿ ನಾವು DHO sir ಅವರು ನಾವು ಗಮನಕ್ಕೆ ತರ್ತಾ ಇದ್ದೀವಿ. ನೋಡೋಣ ಮುಂದಿನ ಕಾಲದಲ್ಲಿ ನಾವು
ಒಂದು ಮಾತಿದೆ ಏನಂತಂದ್ರೆ, ಸಮಯಕ್ಕಾಗಲಾರ್ದ ದುಡ್ಡು ಹಾಗೂ ಮನುಷ್ಯ ಎರಡೂ ಕೂಡ ಶವಕ್ಕೆ ಸಮ ಅಂತ ಹೇಳ್ತಾರೆ. ಎಲ್ಲ ರೆಡಿ ಇದೆ ನಿಮ್ಮಲ್ಲಿ, ಬೆಡ್ ಕೂಡ ರೆಡಿ ಆಗಿದೆ, ICU ಎಲ್ಲ ರೆಡಿ, ಉದ್ಘಾಟನೆಗೆ ಯಾಕಿಲ್ಲ? ಯಾಕೆ ಬಡವರಿಗೆ ಸಂಜೀವನಿಯಾಗಿ ಯಾಕೆ ಕೆಲಸ ಮಾಡ್ತಾ ಇಲ್ಲ ಅಂತ, ಎಲ್ಲ ಇದ್ದು ಇಲ್ದಾಗದೆ ಇಲ್ಲ ಅಂತ, ಏನ್ ತಾಂತ್ರಿಕ ತೊಂದರೆ ಆಗಿದೆ ಅಂತ?
ಅದು ತೊಂದರೆ ಅಂತಂದ್ರೆ ಒಂದು ತೊಂದರೆ ಆದರೆ ನಿಭಾಯಿಸ್ಬೋದು.
ಹಾ,
ಈಗ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಒಳಗೆ ತೊಂದರೆ ಅಂದ್ರೆ ಸಿಕ್ಕಾಪಟ್ಟೆ ಇರ್ತವೆ.
ಓಕೆ.
ಅದು ರಾಜಕೀಯ ಒತ್ತಡ ಇರ್ಬೋದು, ಇನ್ನೊಂದು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಾರ್ದೇ ಇರ್ಬೋದು, ಅದು 108 ಸಮಸ್ಯೆಗಳಿರ್ತಾವೆ. ಬಟ್ ಇದೇ ಸಮಸ್ಯೆ ಅಂತ ಹೇಳಕ್ಕೆ ಬರಂಗಿಲ್ಲ. ಬಟ್ ಆದಷ್ಟು ನಾವು ಏನು ಮಾಡ್ತಾ ಇದೀವಿ ಅಂತಂದರೆ ಅದನ್ನು ಮೇಲಾಧಿಕಾರಿಗಳಿಗೆ ತಿಳಿಸ್ಬಿಟ್ಟು ಅದನ್ನು ಹ್ಯಾಂಡ್ ಓವರ್ ತೊಗೊಂಡು ಸದ್ಯದಲ್ಲೇ ನಿಮ್ಮ ಶಾರ್ಟ್ ಪೀರಿಯಡ್ ಒಳಗೆ ಅದನ್ನು ICU ಅಷ್ಟು 3 ವಾರ್ಡ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನಾವು ಹಲವಾರು ಕ್ರಮಗಳನ್ನು ಕೈಗೊಂಡು ಆಸ್ಪತ್ರೆಯನ್ನು ನವೀಕರಣಗೊಳಿಸ್ತಾ ಇದ್ದೀವಿ. ಮುಂದೆ ಬರುವಂಥ ಸ್ಥಿತಿಯೊಳಗೆ ಈಗಾಗಲೇ ನಾವು ಈಗ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದೀವಿ. ಡಯಟನ್ನು ನಾವು ಈಗ ಗರ್ಭಿಣಿ ಸ್ತ್ರೀಯರಿಗೆ ಮಾತ್ರ ಕೊಡ್ತಿದ್ವಿ. ಈಗ ಎಲ್ಲ ಪೇಷಂಟ್ಗಳು ಸಿಗುವಂಥ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಟೆಂಡರ್ ಕರಿತಾ ಇದ್ದೀವಿ. ಸದ್ಯದಲ್ಲೇ ಅದು ಟೆಂಡರ್ ಪ್ರಕ್ರಿಯೆ ಮುಗಿದು ಅದೇ ರೀತಿ ನಾನ್ ಕ್ಲಿನಿಕಲು ಕ್ಲಿನಿಕಲ್ ಅದು ಟೆಂಡರ್ ಕರೆದಿದ್ದೀವಿ.
ಹ್ಮ್.
ಹಲವಾರು ಕೆಲಸಗಳು ನಿಂತುಬಿಟ್ಟಿದ್ವು. ಈಗೆಲ್ಲ ಕೆಲಸಗಳು ಚಾಲ್ತಿಯಲ್ಲಿದ್ದಾವೆ. ಸದ್ಯದಲ್ಲಿ ನಿಮಗೆ ಒಂದು ಬದಲಾವಣೆಯ ಒಂದು ಸಾರ್ವಜನಿಕ ಆಸ್ಪತ್ರೆಯನ್ನು ನೋಡೋಕೆ ಸಿಗ್ಬೋದು ಅನ್ನೋದು ಹೇಳಿ.
ಇದು DHO ಆಗಿರತಕ್ಕಂಥ ನವೀನ್ ನಿಜ್ಗೂಲಿ ಅವರ ಮನದಾಳದ ಮಾತು. ನಾನು ಸಾಧಿಸಿದ್ದು ಸಾಸಿವೆಯಷ್ಟು, ಸಾಧಿಸುವುದು ಬೆಟ್ಟದಷ್ಟಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಸಾಕಷ್ಟು ನ್ಯೂನತೆಗಳಿರುವುದಂತೂ ಸತ್ಯ, ಆದರೆ ಇದ್ದಂತಹ ಒಂದು ವ್ಯವಸ್ಥೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಏನು ರೋಗಿಗಳಿಗೆ ಸಂಜೀವಿನಿಯಾಗಿ ಕೆಲಸ ಮಾಡ್ತಾ ಇದೆ. ಇನ್ನು ಈ ಆಸ್ಪತ್ರೆಯನ್ನ ಉನ್ನತ ಮಟ್ಟಕ್ಕೆ ಒಯ್ಯುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ನವೀನ್ ನಿಜ್ಗೂಲಿ ಹೇಳಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಇಷ್ಟೊತ್ತು ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯವನ್ನ ನೀಡಿದಂತಹ ನಿಮಗೆ ಧನ್ಯವಾದಗಳು. ಹೀಗೆ ವಾರದಲ್ಲೂ ಕೂಡ ಪ್ರತಿಯೊಬ್ಬ ವಿಶೇಷ ಅತಿಥಿಯೊಂದಿಗೆ ನಿಮ್ಮ Khadak Kannada news ನಿಮ್ಮ ಮುಂದೆ ಬರ್ತಾ ಇದೆ. ನಿರಂತರ ಸುದ್ದಿಗಾಗಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Khadak Kannada news. ನಮಸ್ಕಾರ.